ಚಿನ್ನ, ಮಲ್ನಾಡ್ ಆಂಟಿರು ಪಬ್ ಅಥವಾ ರೆಸ್ಟೋರೆಂಟ್ ಹೋಗಿ ಬಂದ್ಮೇಲೆ ಅಲ್ಲಿಯ ಎಕ್ಸ್ಪೀರಿಯನ್ಸ್ನ ಯಾವ ರೀತಿ ಶೇರ್ ಮಾಡ್ತಾರೆ ಅಂತ.
ಹಾ. ಹಾ. ಹ್ಮ್.
ಥೋ ಹೇಮಾ, ನಮ್ಗೆ ದೊಡ್ಡ ದೊಡ್ಡ ಹೋಟ್ಲೆಲ್ಲ ಆಗಿ ಬರೋದಿಲ್ಲ ಕಣೆ.
ಹೇಳ್ರಿ. ಅಯ್ಯೋ, ಆಗ್ ಬರಲ್ಲ.
ನಾವು ಅಪರೂಪಕ್ಕೆಲ್ಲರೂ ಶೃಂಗೇರಿ ಪ್ಯಾಟಿಗೆ ಹೋದ್ರು ಮಠದ ಊಟ ಆಯ್ತಂತಾನೆ ನೋಡೋದು ಬಿಟ್ರೆ, ಇಲ್ಲ ಅಂದ್ರೆ ಸಂಜೆ ಆಯ್ತಂದ್ರೆ ವಾಪಸ್ ಬರ್ತೀವಿ.
ಹಾ. ಹೌದು.
ನಮ್ಮನೆ ಅಮ್ಮಿಗೆ ಹೇಳಿದೆ, ಬೇಡ ಮಗನೆ, ಬೆಂಗಳೂರು ಪ್ಯಾಟೆಲ್ಲ ಎಂತ ಕಷ್ಟ ಖರ್ಚು ಮಾಡಬೇಕು ಅಲ್ಲೇನ್ರಿ.
ಹೌದು ಕಣ್ರಿ. ಹೌದು ಕಣ್ರಿ, ನಾನು ಅದೇ ಹೇಳ್ದೆ ಕಣ್ರಿ.
ಹ್ಞೂ ಹ್ಞೂ
ಆಮೇಲೆ ಅವಳು ಬೇರೆ ಚೂಡಿದಾರ ಹಾಕಮ್ಮ ನಿಂಗೆ ಶೆಕೆ ಆಗ್ತದೆ ಅಂದ್ಲು.
ಹ್ಞೂ ಹ್ಞೂ
ನಂಗೆ ನಾಚಿಕೆ ಕಣ್ರಿ ಚೂಡಿ ಎಲ್ಲ ಹಾಕನಕ್ಕೆ, ಅದಕ್ಕೆ ಸೀರೆನೇ ಉಟ್ಕೊಂಡು ಹೋದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಶೆಕೆ ಅಂದ್ರೆ ಶೆಕೆ ಕಣ್ರಿ. ಅದೆಂಥದ್ದು ಏಸಿನ ಪಾಸಿನ ಎಂಥದ್ದು ಹಾಕ್ಸಿದ್ಲು ತಣ್ಣಗೆ.
ಹ್ಞೂ
ನಂಗೆ ವಾಕ್ಲಿಕ್ಕೆ ತಲೆ ನೋವು, ಅದು ನಂಗೆ ಆಗೋದೇ ಇಲ್ಲ ಕಣ್ರಿ.
ಹ್ಞೂ
ಆಮೇಲೆ ಬೇಗ ಆಫ್ ಮಾಡ್ಸ ಅಂತ ಅಂದೆ, ಅವಳು ಆಫ್ ಮಾಡ್ಸಿದ್ಲು.
ಹ್ಞೂ ಹ್ಞೂ
ಎಂಥ ಶೆಕೆ, ಚೀಚಿ ಶೆಕೆ ಅಂದ್ರೆ ಶೆಕೆ ಕಣ್ರಿ.
ಹ್ಞೂ
ಆಮೇಲೆ ಎಂಥದ್ದು ಅದೆಂಥದ್ದು ಕೊಡ್ತಾರಲ್ಲ ಉದ್ದು ಚೀಟಿ, ಅದ್ರಲ್ಲಿ ನೋಡ್ತೀನಿ ನಾನು ನಿಂಬೆಹಣ್ಣು ಜ್ಯೂಸ್ ಸಾಕು ಮಗನೇ ಅಂತ ಅಂದೆ ಕಣ್ರಿ.
ಹ್ಞೂ ಹ್ಞೂ ಅಯ್ಯೋ, ನೀವು ನಿಂಬೆಹಣ್ಣು ಸರ್ಬತ್ ಸಾಕಂದಿರಲ್ಲ, ನಾನು ಅಲ್ಲೊಂದು ಸ್ಟೀಲ್ ಪಾತ್ರೆಲಿ ಇತ್ತು ಕಣ್ರಿ, ನಿಂಬೆಹಣ್ಣು ಹಾಕಿಟ್ಟಿದ್ರು.
ಹಾಂ. ಹಾಂ. ಹಾಂ.
ನಾನೆಂತ ಪ್ಯಾಷನ್ ಅಂತ ಅನ್ಕೊಂಡು ಅದನ್ನ ಎತ್ತು ಕುಡ್ದಿದ್ದಲ್ಲ. ಅಮ್ಮಿ ಹೇಳಿದ್ಲು, ಅಮ್ಮ ಲಾಸ್ಟ್ ಊಟ ಮಾಡಿದವ್ರಿಗೆ ಕೊಟ್ಟಿರೋದು ಕಣೆ, ಯಾಕೆ ಕುಡಿತೀಯ ಅಂತ ಹೇಳಿದ್ಲು ಕಣ್ರಿ.
ಹಾಂ. ಅಯ್ಯೋ ದೇವ್ರೆ. ಹಾಂ.
ಆಮೇಲೆ ಆ ಬಿಳಿ ಬಟ್ಟೆ ಬಿಳಿ ಟೊಪ್ಪಿ ಹಾಕೊಂಡವರು, ಅಯ್ಯೋ ಹೊತ್ತಿಗೆ ಒಂದ್ಸರಿ ಬಂದು ಮೇಮ್ ಮೇಮ್ ಏನು ಬೇಕು ಏನು ಬೇಕು ಅಂತ ಕಣ್ರಿ.
ಹಾಂ. ಹಾಂ. ಹಾಂ.
ಮತ್ತು ನೋಡಿರ ಅಲ್ಲಿ ಬೀಡಿ ಸೇಯೋರು ಎಷ್ಟು ಜನ ಬೇಕು, ಸ್ಟೀಲ್ ಲೋಟದಲ್ಲಿ ಜ್ಯೂಸ್ ಕುಡಿಯೋರು ಎಷ್ಟು ಜನ ಬೇಕು ಗಾಜಿನ ಲೋಟದಲ್ಲಿ.
ಹೌದು ಕಣ್. ಹಾಂ. ಹಾಂ. ಅಯ್ಯೋ, ಬೀಡಿ ಅಲ್ಲ ಕಣ್ರಿ, ಅದು ಸಿಗ್ರೇಟು.
ಹ್ಞೂ ಹೌದು, ಅವರೆಲ್ಲ ಸಿಗ್ರೇಟ ಸೇಯೋದು ಕಣ್ರಿ.
ಹೌದು ಹೌದು ಕಣ್ರಿ.
ಹೌದೌದು, ಅಲ್ಲ ಬಿಡಿ, ದೊಡ್ಡ ಹೋಟ್ಲ್ ನಮ್ಗಲ್ಲ ಕಣ್ರಿ.
ಅಲ್ಲ ಕಣ್ರಿ, ಹೌದು ಕಣ್ರಿ.
ಹ್ಞೂ.